ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು Bagalkot ಜಿಲ್ಲೆಯಲ್ಲೇ ಆ ಒಂದು ಸಂಸ್ಕೃತಿಯ ನಗರಿ ಅಂತ ಹೇಳಿ ಕರಿಬಹುದು. ಈಗ ಆ, ಈ ಸಂಸ್ಕೃತಿಯನ್ನ ನಾವು ಮರಿಬಾರ್ದು ಮತ್ತು ಜಾನಪದ ಕಲೆ ಮತ್ತು ಸಾಹಿತ್ಯವನ್ನ ಏನಿದೆ ಅದನ್ನ ನಾವು ಮರಿಬಾರ್ದು ಅಂತ ಹೇಳಿ ಇವತ್ತು ಬಾಗಲಕೋಟೆಯ Navanagar ದ ಈ ಈ ಶೆಡ್ಗುಡ್ಡ ಏನಿದೆ ಇಲ್ಲಿ ವಾಜಪೇಯಿ ಒಂದು ಕಾಲೋನಿ ಇದೆ. ಈ ಕಾಲೋನಿಯ ಎಲ್ಲ ಹಿರಿಯರು ಮತ್ತು ಯುವಕರು ಸೇರಿ ಆ ಒಂದು ವಾದ್ಯವನ್ನ ಇಲ್ಲಿ ತರಿಸಿದ್ದಾರೆ. ಸೊ ಈ ವಾದ್ಯ ಏನು, ಏನ್ ವಿಶೇಷ ಇದು, ಸೊ ಗಣಪತಿ ಹಬ್ಬದಲ್ಲಿ ನೆರವು ತಂದಿರತಕ್ಕಂತಹ ವಾದ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಆಯೋಜಕರಿದ್ದಾರೆ, ಮಾತನಾಡ್ಸೋಣ. ಈಗ ಸರ್, ಈಗ ಈ ವಾದ್ಯವನ್ನ ತಾವು ತರಿಸಿದ್ರಿ, ವಿಶೇಷವಾಗಿರುವಂತಹ ವಾದ್ಯ ಕೇಳ ಮನಸ್ಸಿಗೆ ತುಂಬಾ ಇಂಪಾಗಿರುವಂತದ್ದು. ಸೊ ಈಗಿನ ಡಿ ಜೆಗಳ ಮಧ್ಯೆ ಇದೊಂದು ಹೊಸ ತರ ಅಲೆಯನ್ನು ಸೃಷ್ಟಿ ಮಾಡ್ತಾ ಇದೆ ಅಂತಕ್ಕಂಥದ್ದು. ಸರ್, ಏನ್ ಹೇಳ್ತೀರಿ, ತಮ್ಮ ಹೆಸರೇನು?
ನನ್ನ ಹೆಸರು ಮೊದಲು ಮಹಾಂತೇಶ್ ಎಸ್ ಕೋಟಿ ಅಂತೇಳಿ. ನಾನು ಈ ವಾಜಪೇಯಿ ನಗರದ ನಿವಾಸಿ. ನಮ್ಮ ಈ ಏನು ಯುವ ಸಂಘ ಇದೆ, ಆಮೇಲೆ ಹಿರಿಯರು, ಇಲ್ಲಿ ಯುವಕರು ಅಷ್ಟೇ ಅಲ್ಲ, ಹಿರಿಯರು ಯುವಕರ ಜೊತೆಲೇ ನಾವು ಏನೇ ಮಾಡಿದ್ರು ಹಬ್ಬ ಮಾಡ್ತೀವಿ. ಆಮೇಲೆ ಮಹಿಳೆಯರು ಸಹಿತ ನಮ್ಗೆ ಜಾಸ್ತಿ ಸಪೋರ್ಟ್ ಆಗಿ ನಿಂತಿರ್ತಾರೆ. ಇದು ಒಂದು ಜಾನಪದ ಕಲೆಯನ್ನು ಯಾಕೆ ನಾವು ಆಯ್ಕೆ ಮಾಡ್ಕೊಂಡಪ್ಪ ಅಂದ್ರೆ, ಎಲ್ಲರೂ ಪರಿಸರ ಮಾಲಿನ್ಯ ಹಾಳು ಮಾಡ್ಕೊಂತ ಡಿ ಜೆ ತಂದು ಸೌಂಡ್ ಬಾರಿಸಿ ಹಾರ್ಟಿಗೂ ಪ್ರಾಬ್ಲಮ್ಸ್, ಪ್ರಾಣಿ ಪಕ್ಷಿಗಳಿಗೂ ಅದು ಅದರಿಂದ ಇದು ತೊಂದರೆ ಆಗ್ತದೆ. ಅದನ್ನ ಕಂಟ್ರೋಲ್ ಮಾಡಬೇಕು. ನಮ್ಮಿಂದ ಒಂದು ಯಾಕೆ ಆಗಬಾರ್ದು ಪರಿವರ್ತನೆ ಅಂತೇಳಿ ನಾವು ಜಾನಪದ ಕಲೆಯನ್ನು ಉಳಿಸಂಗೆ ಆಗತ್ತೆ. ಅದನ್ನ ಜಾನಪದ ಕಲೆ ಉಳಿಸೋದ್ರ ಜೊತೆ ನಮ್ಮ ಒಂದು ಪರಿಸರ ಮಾಲಿನ್ಯದ ಬಗ್ಗೆ ಕಾಳಜಿ ತೋರಿಸಂಗೆ ಆಗುತ್ತೆ. ಆಮೇಲೆ ಎಲ್ಲ ಪ್ರತಿಭೆಗಳನ್ನು ಹೊರಗೆ ತಂದ್ರೆ ಮುಂದಿನ ದಿನಮಾನದೊಳಗೆ ಎಲ್ಲ ಡಿ ಜೆಗಳ ವಿದೇಶದಿಂದ ಬಂದಿದ್ದು ನಮ್ಮ ಗ್ರಾಮೀಣ ಕಲೆ ಏನೈತೆ, ಆ ಗ್ರಾಮೀಣ ಕಲೆ ಉಳಿಸ್ತೀವಿ, ಬೆಳೆಸ್ತೀವಿ. ಅದಕ್ಕಾಗಿ ನಾವು ಯಾವಾಗ್ಲೂ ಕನ್ನಡ ಮತ್ತು ಕನ್ನಡ ಜಾನಪದ ಪರಿಷತ್ತಿನ ಸಹಾಯ ಸಹಕಾರ ತಗೊಂತೀವಿ. ನಮ್ಮ ಹಿರಿಯರಿದ್ದಾರೆ, ಸುರೇಶ್ ಬಸವರಾಜರು, ಸಂಗಪ್ಪ ಅವರಿದ್ದಾರೆ, ಆಮೇಲೆ ಪಾತ್ರೋಟಿ ಅವರಿದ್ದಾರೆ, ಎಲ್ಲ ಹಿರಿಯರ ಜೊತೆಯಲ್ಲಿ ಒಂದು ನಾವು ಏನು ವಿಷಯ ಸಭೆ ಸೇರಿದಾಗ ನಿರ್ಧಾರ ಮಾಡಿದ್ವಿ ಅಂದ್ರೆ, ಈಗ ಯುವಕರು ಏನಂದ್ರೆ ಎಲ್ಲ ನಾವು ಡಿಜೆ ತರಿಸ್ತೀವಿ. ಹೌದಪ್ಪ, ನೀವು ಡಿಜೆ ತರಿಸ್ತೀರ, ನೀವು ಡಿಜೆ ತರಿಸಿದಾಗ ನಾವು ಬಂದು ಕುಡಿಯಂಗಿಲ್ಲ. ಆದ್ರೆ ನೀವು ನಾವೇನ್ ತರಿಸ್ತೀವಿ ಕೊನೆ ಕಳ್ಸೋ ಮುಂದೆ, ಅವಾಗ ನಾವೆಲ್ಲ ನಮ್ ಕುಡಿಲಿಲ್ಲ, ನಾವು ಕರೆದಿಲ್ಲ, ನೀವು ಬಂದು ಕುಡಿತೀರಿ ಅಂತೇಳಿ. ಈಗ ನೋಡಿರಿ ನೀವಿನ ಇನ್ನೂ ಇನ್ನೂ ಬರ್ತವೆ, ಹೆಂಗ ಹೆಂಗ್ ಇರ್ತದೆ, ಹೆಂಗ್ ತಾಲೀಮ್ ಹೋಗ್ತದೆ, ಮುಂದೆ ಲೇಟ್ ಹಾಕೊಂತ ಹಂಗ ಎಲ್ಲ ಬಂದು ಯುವಕರು, ನಾವು ಬೇರೆ ಅವಾಗ ಯುವಕರೇ ಬಂದು ಜಿಗಿದಾಡ್ಕೊಂಡು ಕುಣಿತಾರೆ. ಈಗ ಹೋಗ್ತಾ ಮಾರ್ಗ ಮಧ್ಯದಲ್ಲಿ ನಾವು ಡಿಜೆ ಸಹಿತ ಟಕ್ಕರ್ ಕೊಟ್ಟು ಆ ಡಿಜೆ ಸಹಿತ ನಾವು ಸೋಲಿಸಿ ಮುಂದೆ ಹೋಗ್ತೀವಿ ಅಂತ ವಿಶ್ವಾಸ ಇದೆ. ಆ ಗಣೇಶ ನಮ್ಗೆ ಆಶೀರ್ವಾದ ಮಾಡ್ತೇನೆ ಅಂತ ನನ್ನ.
ಆ ಈಗ ಈ ವಾದ್ಯ ಮೇಳ ಏನಿದೆ, ಈ ಮೇಳದ ಆಯೋಜಕರು ಮತ್ತು ಇದನ್ನ ನುಡಿಸುವವರು ಏನಿದ್ದಾರೆ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ ಆ ವಾದ್ಯ ತುಂಬಾ ಇಂಪಾಗಿರುವಂತಹ ವಾದ್ಯ ಇದು. ನಿಜಕ್ಕೂ ಇಂತಹ ವಾದ್ಯವನ್ನ ನಾನು ಎಂದೂ ಕೇಳಿರ್ಲಿಲ್ಲ. ಇವತ್ತು ಮೊದಲನೇ ಸಾರಿ ಇಂತಹ ವಾದ್ಯವನ್ನ ಕೇಳಿರುವಂತದ್ದು. ಏನ್ ಸರ್ ಇದು ಇತಿಹಾಸ ಏನು, ಯಾವ ತರ ಇದು ಅಂತ?
ಮಾತಾಡಿ ಸರ್. ಇದು ಮೊದಲಿದ್ದ ಸರಸ್ವತಿ ಹಲಗಿ ಮಜಲ್ ಅಂತೇಳಿ ಮೊದಲಿದ್ದ ಬಂದದ್ರಿ ಇದು.
ಇದು ಮೊದ್ಲಿದ್ದ ಸಂಪ್ರದಾಯ ಐತೆ ಐತ್ರಿ ಇದು. ಈಗ ಏನಾಗೈತೆ ಅಂದ್ರೆ ಡಿ ಜೆ ಬಂದು ಹಂಗು ಹಿಂಗು ಆಗಿ ಸುಮ್ಮ ಇದನ್ನ ಮಾಡ್ಯಾರ. ಈಗ ಕೇಳಾಕಂದ್ರೆ ಎಲ್ಲಿ ಬೇಕಾದಲ್ಲಿ ನೋಡಿದ್ರೆ ಇದು ಸಂಪ್ರದಾಯ ವಾದ್ಯನ ಕೇಳ್ತೈತಿ ಮಂದಿ. ಹಳ್ಳಿ ಮಂದಿ ಏನೈತ್ರಿ ಇದನ್ನ ಕೇಳ್ತಾರೆ. ಹೊಸ ಹುಡುಗರು ಏನಂತಾರೆ ಡಿ ಜೆ ಅದು ಇದು ಮೈಕ್ಸ್ ಕುಣುದು ಸುಳ್ಳು ಜಗಳ ಮಾಡೋದು ಇದು ಆಕತ್ರಿ. ಇದಾದ್ರೆ ಏನ ಏನಿಲ್ರಿ, ಸಂಪಾಕತ್ರಿ
ಇದಾದ್ರೆ ಏನು ಇಲ್ರಿ, ಸಂಪಾಕತ್.
ಓಕೆ, ಸುಮಾರು ಎಷ್ಟು ವರ್ಷಗಳಿಂದ ನಿಮ್ಮ ತಂಡ ಇದೆಯಾ ಹೆಂಗೆ?
ವಾದ್ಯ ಮೇಳ್ರಿ ಇದು. ಹಾಂ, ತಂಡ ಐತ್ರಿ.
ಎಷ್ಟು ವರ್ಷಗಳಿಂದ ಬಾರಿಸ್ತಾ ಇದೆ?
ನಮ್ದೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಯ್ತ್ರಿ.
ಹ್ಮ್ ಓಕೆ ಓಕೆ ಒಂದೇ ಊರವ್ರು ಇದ್ದಾರಾ ಅಥವಾ ಹೇಗೆ ಹೆಂಗೆ?
ಹ್ಞೂ, ಈ ಒಂದೇ ಊರೇ ರೀ, ಬಾಜು ಬಾಜು ಮಂದಿ ರೀ.
ಒಂದೇ ಊರಲ್ಲಿ ಸರ್, ಅಲ್ಲಿ ಬಾಜು ಬಾಜು
ಈ ಒಬ್ಬೊಬ್ರು ಹಂಗೆ ಹಿಂಗು ಮ್ಯಾಲ್ದಾಗ ಇದು ಆಗಿ ಇದು ಆಗಿರ್ತಾರೆ. ಹಂಗಾಗಿ ಒಬ್ರು ಕೊಳ ಮಾದ್ರಪ್ಪ ಮತ್ತೊಬ್ರು ಆಗಿ ಮಾಡ್ಕೊಂಡು ನಾವು ಸೇರ್ಪಡೆ ಮಾಡ್ಕೋತೀವಿ.
ಮತ್ತೊಬ್ರನ್ನ ಆಯ್ಕೆ ಮಾಡ್ಕೊಂಡ್ ಸೇರ್ಪಡೆ ಮಾಡ್ಕೊಂಡು
ಈಗ ಸರ್ಕಾರದಿಂದ ಪ್ರೋತ್ಸಾಹ ಏನಾದ್ರು ಇದೆಯಾ ಹೇಗೆ ಅಂತ?
ನಮ್ಮ ಸರ್ಕಾರದಿಂದ ಏನೂ ಆಗಿಲ್ಲ ರೀ.
ಏ ಇನ್ನ ಏನು ಏನು
ಇನ್ನು ಹಾಕಿವ್ರಿ, ಮೊನ್ನೆ ಅರ್ಜಿ ಕೊಟ್ಟಿವಿ ಕರೆ, ಅದೇನು ನಮ್ಮದು ಹೊಳ್ಳಿ ತಿಳಿಸಿಲ್ಲ ರೀ, ನಾವು ಕೇಳಿಲ್ಲ ರೀ ಅಲ್ಲಿ ಹೋಗಿ.
ಯಾವ ರೀತಿ ಅನುಕೂಲ ಬೇಕೋ ಆ ರೀತಿ ಅನುಕೂಲ ಮಾಡಿಕೊಂಡು ಅವರಿಗೆ ಪರಿಹಾರ ಸಿಗುವಂತ ವ್ಯವಸ್ಥೆಯನ್ನು ನಾವು ರಾಜ್ಯ ಸರ್ಕಾರದಿಂದ ಅವ್ರಿಗೆ ಒದಗಿಸಿಕೊಡುವಂತ ಪ್ರಯತ್ನ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಜಾನಪದ ಪರಿಷತ್ತಿನ ಜಿಲ್ಲಾ ಖಜಾಂಚಿ ಇದ್ದಿದ್ದೇನೆ.
ಜಿಲ್ಲಾ ಖಜಾಂಚಿ.
ಅದಕ್ಕಾಗಿ ಜಾನಪದ ಪರಿಷತ್ನವ್ರಿಗೆ ಯಾವುದೇ ತೊಂದರೆ ತಾಪತ್ರ ಇಲ್ದಂಗ ನಿರ್ವಿಘ್ನಂಗ ಅವ್ರಿಗೆ ಯಾವುದೂ ಅಡೆತಡೆ ಬರದಂಗ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ. ಅವ್ರು ಇದೇ ರೀತಿ ಬೆಳೀಲಿ, ಅವ್ರ ಪ್ರೋತ್ಸಾಹ ಸಿಗಲಿ ಜನರಿಂದ, ಸಾರ್ವಜನಿಕ ಇದರಿಂದ ಸಿಕ್ಕು ಅವ್ರು ಒಂದು ಒಳ್ಳೆಯ ಭವಿಷ್ಯವೇ ಮಾಡಬೇಕು ಅನ್ನುವಂಥದ್ದು ನಾವೊಂದು ಇದು ಮಾಡುದು.
ಓಕೆ, ತಮ್ಮ ಹೆಸರು ಸರ್?
ಸುರೇಶ್ ಅಯ್ಯಪ್ಪ ವಸ್ತ್ರ.
ಓಕೆ ಓಕೆ. ಇದಿಷ್ಟು ಈ ಜಾನಪದ ಸಾಹಿತ್ಯವನ್ನ ಉಳಿಸಬೇಕು ನಾವು ಅಂತಕ್ಕಂಥದ್ದು. ಈ ವಾಜಪೇಯಿ ಕಾಲೋನಿಯ ಅನೇಕ ಯುವಕರಿದ್ದಾರೆ, ಹಿರಿಯರಿದ್ದಾರೆ, ಎಲ್ಲರೂ ಸೇರಿ ಇಂತಹ ಒಂದು ಅದ್ಧೂರಿಯಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಡಿ ಜೆ ಗಲಾಟೆಗಳ ಮಧ್ಯೆ ಇಂಥದ್ದೊಂದು ಸುಂದರವಾಗಿರ್ತಕ್ಕಂತಹ ವಾದ್ಯವನ್ನ ನಿಜಕ್ಕೂ ತಂದಿರೋದು ನಮ್ಗೆಲ್ಲರಿಗೂ ಒಂದು ಪ್ರೀತಿದಾಯಕ ಅಂತ ಹೇಳ್ಬೋದು. ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ಸ್ಟೋರಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೆ ನಮಸ್ಕಾರ, ವಂದೇ ಮಾತರಂ.